ಇನ್ಸ್ಟ್ರಕ್ಷನ್ ಅದು, ಗೈಡ್ಲೈನ್ ಇನ್ಸ್ಟ್ರಕ್ಷನ್ ಅದು.
ನೀವು ಕೇಳಿ ಸರ್, ನೀವು ಕೇಳಿಬಿಟ್ಟು ನೀವು ಕೇಳಿ ಅಲ್ಲ, ಕೇಳಿ ಅಲ್ಲಿ ಕೇಳಿ ಅಲ್ಲ, ನೀರಿನ ವ್ಯವಸ್ಥೆ ಉಂಟಂತ ಕೇಳಿಬಿಡ ಅಲ್ಲಿ, ಕೇಳಿಬಿಡಿ ಅಲ್ಲಿ, ಕೇಳಿ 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 ಕೇಳಿ.
ಮತ್ತೆ ನೀವು ಲಪಡ ಗಿಪ್ಪಡ ಎಲ್ಲ ಮಾತಾಡಬೇಡಿ, ಲಪಡ ಗಿಪ್ಪಡ ಮಾತಾಡೋದು ಬೇಡ. ಸರಿಯಾಗಿ ಪದ ಬಳಸಬೇಕು. ಯಾಕಂದ್ರೆ ನಮ್ ಡ್ಯೂಟಿ ಮಾಡಬಾರ್ದು ನಾವು.
ನಾವು ಸಹ ನಮ್ದು ದುಡ್ಡು ನಮ್ದು ನೋಡ್ಬೇಕಲ್ಲ.
ನೀವು ಸರಿಯಾದ ಪದ ಬಳಸಬೇಕು ಅಂತ ಹೇಳಿದ್ ನಾನು.
ನೀವು ಸುಮ್ಮನೆ
ಸರಿಯಾದ ಪದ ಬಳಕೆ ಮಾಡಿ ಫಸ್ಟ್.
ಸ್ವಾಮಿ, ನೀವು ಒಂದು ಒಂದು ಮಾತು ಹೇಳ, ಇಲ್ಲಿ ಇಲ್ಲಿ ಕಡೆ ಏರು
ಇದು ಬರ್ತಿರೋದು ಪ್ರೈಮ್ ಮಿನಿಸ್ಟರ್ ಅವರು. ಸೆಕ್ಯೂರಿಟಿ ಇಲ್ಲ ಸಾಹೇಬ್ರೆ, ನಮ್ಗೆ
ನಮ್ಗೆ ಸಹ
ನಾವು ನಾವು ಅಲ್ಲ,
ನಿಮ್
ಗೊತ್ತುಂಟು ನಮ್ಗೆ
ಇಲ್ಲಿ ಇಲ್ಲಿ ಕೇಳಿ ಸರ್, ಇಲ್ಲಿ ಕೇಳಿ ಸರ್, ನೀವು
ನಿಮ್ಗಿತ್ತು ಅಂತಂದ್ರೆ ನಮ್ಗೆ
ಅಲ್ಲ ನಮ್ಗೆ
ಸುಮ್ಮನೆ ಇದು ಇಲ್ಲಿ ಕೇಳಿ, ನಾವು ಹೇಳೋದು ಕೇಳಿ.
ಹತ್ತು ಮೀಟಿಂಗ್ ಮಾಡ್ತಾರೆ. ಹತ್ತು ಮೀಟಿಂಗ್ ಅಲ್ಲಿ ಮುಂಚೆ ಹೇಳ್ಬೇಕು.
ನೀವು ಏರುದಲ್ಲಿ ನೀವು ಮಾತಾಡಬೇಡಿ, ನೀವು ಸ್ವಲ್ಪ ಮೆಲ್ಲಗೆ ಮಾತಾಡಿ.
ಹಾ, ನಾ- ಯಾರು ಯಾರು ನಾವ್ ಹೇಳಾಯ್ತಲ್ಲ, ಸಮಾಧಾನ ಹೇಳಾಯ್ತಲ್ಲ.
ನೀವು ಏರುದಲ್ಲಿ ಮಾತಾಡ್ತೀರಿ, ನೀವು ಏರುದಲ್ಲೆಲ್ಲ ಮಾತಾಡ್ತೀರಿ.
ನೀವ್ ಯಾಕೆ ಏರ್ ಧ್ವನಿ ಇಲ್ಲ ನೋಡ್ರಿ, ಏರ್ ಧ್ವನಿ ಈಗೇನು?
ನೀವು ಅದು ಯಾಕೆ ಆ ರೀತಿ ಏರುದಲ್ಲಿ ಮಾತಾಡ್ತೀರಿ? ನೀವು ಸ್ವಲ್ಪ ಶಾಂತ ಶಾಂತರಾಗಿ ಮಾತಾಡಿ.
ನೀವು ನೀವು
ನಮ್ಮ ಹತ್ರ ಆತ್ಮೀಯತೆಯಲ್ಲಿ ನಮ್ಮ ಹತ್ರ ಆತ್ಮೀಯತೆಯಲ್ಲಿ ಶಾಂತರಾಗಿ ಮಾತಾಡಿ.
ಡಿ ಎಫ್ ಡಿ ಎಫ್
ನಮ್ಮ ಹತ್ರ ಆತ್ಮೀಯ ಶಾಂತವಾಗಿ ಮಾತಾಡಿ. ನಾವು ಅದಕ್ಕೆ ನಮ್ಗೆ ಏನಾಗಲಿ, ನೀರು ಬಂದಾಗ ನೀರು ತಂದಿಡಿ ಅಂತ ಹೇಳಿ ನಾವು ಇಲ್ಲೇ
ಮಲ್ಕೊಂಡ್ರೆ ನೀವ್ ಎಲ್ಲಿಂದ ಬಂದ್ರಿ ಇವಾಗ?
ನಾವು ಬಂದು ಇಲ್ಲೇ ಇಲ್ಲೇ ನಾವು ಲೋಕಲ್ ನಾವು.
ಸಾಹೇಬ್ರೆ, ಆಯ್ತು ಸಾಹೇಬ್ರೆ, ನೀವು ಸರಿಯಾಗಿ ಹೇಳಿದ್ನಲ್ಲ.
ಲೋಕಲ್ ಲೋಕಲ್
ನೀವು ಲಪಡ ಗಿಪ್ಪಡ ಬಿಡಿ ಫಸ್ಟ್, ಸರಿಯಾಗಿ ಮಾತಾಡಿ ಫಸ್ಟ್. ಆಯ್ತು,
ಆಯ್ತು, ನೀವು ಸಹ ನೀವು ಸಹ
ಸುಮ್ಮನೆ ಸುಮ್ಮನೆ ನೀವು
ನೀವು ಸರಿಯಾಗಿ
ಜೋರ್
ಸರಿ ಮಾಡಿ ಸುಮ್ಮನೆ ಮಾರೆ.
ಮಾತಾಡಿ ಆಯ್ತು.
ಶುರುವಿಗೆ ಜೋರ್ ಮಾತಾಡಿದಾರ ನೀವಲ್ವಾ?
ಯಾರು ಯಾರು ಏನ್ ಏನ್ ಮಾತಾಡ್ಬೇಕು ನೋಡಿ, ಪೇಷನ್ಸ್ ಎಲ್ಲರಿಗೂ ಇರುತ್ತೆ.
ತೆಗಿಬೇಡಿ ಅದು, ಅದು ಅಲ್ಲೇ ಇಡಿ.
ಒಂದ್ಸತಿ ಹೇಳ್ತಿದಾರ, ಅಲ್ಲಿ ದೊಡ್ಡವರಿದ್ದಾರೆ ಹೇಳಿ ಅಂತ ನೀವು ಕೇಳ್ಬೇಕು.
ಅಣ್ಣ, ದೊಡ್ಡವರದಾಗಿ ಮಾತಾಡಿ ಬಂದದ್ದು ನಾವು, ದೊಡ್ಡವರಾಗಿ ಅಲ್ಲಿ ಹಾಗೆ ಬಂದದ್ದು ಇದು.
ನಿಮ್ಗೆ ಇಲ್ಲೇ ಆಗ್ಬೇಕೆಲ್ಲ, ಮತ್ತೆ ಎಲ್ಲ ಇಲ್ಲೇ ಆಗ್ಬೇಕಂದ್ರೆ ಮತ್ತೆ ಹೆಂಗ್ ಹೇಳ್ಬೇಕು ಮತ್ತೆ?
ಬಿಡಿ ಬಿಡಿ, ಬೇಡ, ಬಿಡಿ ಬಿಡಿ ಬಿಡಿ, ಆಯ್ತು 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 ಆಯ್ತು.
ಹಾ, ಯಾವ ಯಾವ ಯಾವ.
ನೀವು ಅದು ನಾವು ಎಲ್ಲಿ ಹೋಗಿ ಹೇಳಿದ್ರು? ಹೌದು ಸರ್, ಅಲ್ಲಿ ಅವರು ಇಲ್ಲಿ ಕಳಿಸ್ತಾರೆ. ಜನರಲ್ಲಿ ಆ ರೀತಿಯ ಉತ್ಸಾಹ ಇರುವಂತದ್ದು. ಯಾರು ಎಸ್ ಪಿ ಅವ್ರು ಬಂದಾರೆ? ಎಸ್ ಪಿ ಸಾಕು ಬಂದ ಸಾಹೇಬ್ರು ಬಂದ ಉತ್ತರ ಕೊಡ್ತಾರೆ.
ಒಂದ್ ಹೆಜ್ಜೆ ಚೆಕ್ ಮಾಡ್ಬೇಕು ಅವ್ರಿಗೆಲ್ಲ.
ನೀವು ಇಲ್ಲಿ ನಿಲ್ಬಾರ್ದು ಅಂತ ಹೇಳಿದ್ರಿ, ನೀವೆಲ್ಲ ಕಳ್ಸಕ್ಕೆ ಬಂದವರು ಎಂತದ್ದು?
ಅಲ್ಲಿ ನಿಲ್ಬಾರ್ದು, ಇಲ್ಲ ಬೇಡ, ಎಂತ ವ್ಯವಸ್ಥೆ? ಒಂದು ಗೈಡ್ ಲೈನ್ಸ್ ಕರೆಕ್ಟ್ ಹೇಳುದಿಲ್ಲ ಅಲ್ಲಿ.
ನೀವು ಹೇಳಿಲ್ಲ ರೋಡ್.
ನಮ್ ಕರೆಕ್ಟ್ ಹೇಳಿ ಅಲ್ಲ, ಎಲ್ಲಿ ನಿಲ್ಬೇಕು, ಎಲ್ಲಿಂದ ಒಳಗೆ ಹೋಗ್ಬೇಕು, ಎಲ್ಲಿ ಹೊರಗೆ ಹೋಗ್ಬೇಕು.
ಆಗ್ಲೇ ಡಿ ಎಫ್ ಎಂ ಟಿ ready ಇರ್ಲಿಲ್ಲ, ಈಗ ರೆಡಿ ಆಗಿದೆ. ಹಾಗಾಗಿ.